ಹಾಂ towing.
I can feel the vibration. Reach ಆಗುವಾಗ ಮಳೆ ಸಹ ಬಂತು. ನಮ್ಮೊಟ್ಟಿಗೆ ಸ್ಪೆಷಲ್ ಪರ್ಸನ್ ಇದ್ದಾರೆ.
ನಡ್ಕು ಬೋಪೆ ಡಾರ್ ಬಾರ್ದು ದೇವಿರೇ ಬೇಗ ಸುತ್ತಾದ ಸುರ ಇತ್ತೆ ಪೋಂದಿಜ್ಜಿ
ಆಯ್ ಗೊತ್ತಂಡು ವಿಡಿಯೋ ಮಾಡ್ಪುನಾಗ ಎಂಕೆ ಅಂತಿಜ್ಜ ಯಾ ವಿಡಿಯೋ ಮಾಡ್ತಾನೆ ಎಂಕ್ ಓಲ ಕಂಟೆಂಟ್ ದಿಕ್ಕುಜಿ ಪೊಕ್ಕಡೆ ವಿಡಿಯೋ ಮಾಡ್ಪುನೆ.
ಆಫ್ ಅನ್ಪು ಯಾವ ಬಿಡು ಆಯ ಉದ್ದಾರ ಆಯ.
Welcome back to the channel Duker Bhat. ಇವತ್ತು ಹೋಗುವ ಪ್ಲೇಸ್ ಗೊತ್ತಿಲ್ಲ, ಕಾರಲ್ಲಿ Long ಡ್ರೈವ್ ಹೋಗ್ತಾ ಇದ್ದೇವೆ ಇಬ್ಬರೇ, ಖಾಲಿ ಒಂದು ದಿವಸಕ್ಕೆ,
ಒಂಜೆತ್ತುಂಬೆ ಎರಡು ದಿನ ಎಲ್ಲೇ ಬಲ್ಪ
ಒನ್ ನೈಟ್.
ಹಾಂ ಒನ್ ನೈಟ್ ಸ್ಟೇ.
ಹಾಂ,
ಇಂಚಿನ ಸರಿ ಹೋಗಿದ್ದೆ
ನಾ ನಾವು ಈ ಕಾರಿನ ವಿಡಿಯೋ ಮಾಡಲಿಕ್ಕೆ ಕಾರಣ ಎಂತಂತ ಹೇಳಿದ್ರೆ, ಆ ಪುಣ್ಯವಂತ ರೈಟಲ್ಲಿ ಡ್ರೈವ್ ಮಾಡ್ತಿದ್ದ ಆಗದಿಂದ ನಾವು ವಿಡಿಯೋ ಮಾಡುವಾಗ ಲೆಫ್ಟಲ್ಲಿ ಡ್ರೈವ್ ಮಾಡ್ತಿದ್ದಾನೆ.
ಪುಣ್ಯಾತ್ಮ.
ಇದೇ ಪ್ರಾಬ್ಲಮ್ ನನಗೆ. ಕ್ಯಾಮರಾ ಆನ್ ಇದ್ದಾಗ ಕಂಟೆಂಟ್ ಸಿಗುದಿಲ್ಲ, ಕಂಟೆಂಟ್ ಇದ್ದಾಗ ಕ್ಯಾಮರಾ ಆನ್ ಆಗುದಿಲ್ಲ.
ಆಯ್ತು ಬಿಡು.
ಈ ವಿಡಿಯೋ ಆಗ ಬರ್ತದೆ ಗೊತ್ತಿಲ್ಲ,
ಬರ್ತದಿಲ್ಲ ಅಂತ ಸಹ ಗೊತ್ತಿಲ್ಲ.
ಅದು ಸಹ ಗೊತ್ತಿಲ್ಲ. ಆಲ್ರೆಡಿ ಒಂದು ಎರಡು ಮೂರು ಪ್ಯಾಕೇಜ್ ಬಂದಿದೆ ಮನೆಯಲ್ಲಿ, ಅದರದ್ದು ಅನ್ಬಾಕ್ಸಿಂಗ್ ವಿಡಿಯೋ ಬರ್ತದೆ, ಅದು ಕನ್ಫರ್ಮ್. ಪುತ್ತೂರಿಂದ ಏಳು ಗಂಟೆಗೆ ಹೊರಟಿದ್ದೇವೆ, ಸಾಧಾರಣ ಎಂಟು ಗಂಟೆಗೆ ನಾವು ಸುಳ್ಯ ಪಾಸ್ ಆಗಿದ್ದೇವೆ.
ಏಳೊಂದು ಪಂತಿನಿ ಮಾರ ಏಳರ ಆತನ ಬಿದಾರ್ನಾಗ.
ಹಾಂ, ಏಳುವರೆ ಆಗಿದೆ ಹೊರಡುವಾಗ. ರೋಡ್ ಖಾಲಿ ಉಂಟು, ವೆದರ್ ಒಳ್ಳೆದುಂಟು, ಮಳೆ ಬಂದು ಬಿಟ್ಟಿದೆ.
ಹಾಂ ಟೋಯಿಂಗ್ ಬಾಕಿ ಅಂತ.
ಬಾಕಿ ಉಂಟು ನೆಕ್ ಕಂಟೆಂಟ್
ಓ ವೈಪೇರ ಬೋ ವೈಪೇರ ವೈಪೇರ
ಎಂಕ್ ಕಂಟೆಂಟ್ ಬೋಲ್
ಅಷ್ಟೇ.
ಈ ಸೈಡ್ ಇಲ್ಲ ನಮ್ಮ ಮೂಲೆ ಎಲ್ಲಿಯ ವಾಟರ್ ಬಾಕ್ಸ್ ಅವಾಂಡಿಯ ನೀರು ಖಾಲಿ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಪಡಿಕೆ.
ನೀರು ಖಾಲಿ ಆಯ್ತು ವಾಟರ್ ಬಾಕ್ಸ್.
ಈ ವ್ಯೂ ನಿಮಗೆ ಹೇಗೆ ಆಗ್ತಾ ಉಂಟು ಗೊತ್ತಿಲ್ಲ, ನಮಗಂತೂ ಒಳ್ಳೆ ಫೀಲ್ ಕೊಡ್ತಾ ಉಂಟು.
ಒಟ್ಟ ಕ್ಯಾಮರಾದಲ್ಲಿ ಕಾಣುದಿಲ್ಲ.
ಈ ವೆದರಿಗೆ ನಮ್ಮ ಬಾಯ್ಸ್ ಎಲ್ಲ ಇರಬೇಕಿತ್ತು. ಸ್ಯಾಡ್, ರೋಡೇ ಕಾಣುದಿಲ್ಲ ನಮಗೆ. ಹಾ
ಆಯ್ತು ತಡಿ ನೋವಿ.
ಹಾ ನಾವು ವಿನೋದ ಬಾರಿ ಒಳ್ಳೆ ರೈಡ್ ಮಾಡ್ತಿದ್ದಾನೆ ಡ್ರೈವ್. ಕರೆಕ್ಟ್ ಒಂಬತ್ತು ಗಂಟೆಗೆ ಮಡಿಕೇರಿ ರೀಚ್ ಆಗಿದ್ದೇವೆ. ಆನ್ ಟೈಮಲ್ಲಿದ್ದೇವೆ. ಮೈಸೂರಿಗೆ ಇನ್ನೆರಡು ಗಂಟೆ, ಮೈಸೂರಿಂದ ಬ್ಯಾಂಗ್ಳೂರು ಎರಡು ಗಂಟೆ. ನನ್ನ ಬೈಕಿನ ರೈಡಿನ ಪ್ರಕಾರದ ಟೈಮ್ ಇದು. ಕಾರಲ್ಲಿ ಕೂಡ ಅದೇ ಟೈಮಲ್ಲಿತ್ತು.
ಡ್ಯೂಕ್ ವರ್ಸಸ್ ವ್ಯಾಗನರ್
ಹ್ಮ್ ಈಗ ಬರುವಾಗ ಒಂದು ಬೈಕ್ ಎದುರುಗಡೆ ಬಿದ್ದಿತ್ತು. ಅವರಿಗೆ ನಾಯಿ ಕಚ್ಚಲಿಕ್ಕೆ ಬಂತ ಹೇಳಿ ಅವರು ಕೆಳಗೆ ಹಾಕಿದ್ರು. ಹೋಗಿ ಹೆಲ್ಪ್ ಮಾಡಿದೆವು, ವಿಡಿಯೋ ಮಾಡಲಿಲ್ಲ. ನಾವು ಹೆಲ್ಪ್ ಮಾಡೋದೆಲ್ಲ, ವಿಡಿಯೋ ಮಾಡುದಿಲ್ಲ.
ವಿಡಿಯೋ ಒಳಗೆ ಮತ್ತೋಯ್ತು ಬಂದು ಬರ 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 ಗಾಡಿ ಸೌಂಡ್
ವಿಂಡೋ ಓಪನ್ ಮಾಡಿದ್ದೇವೆ, ವಿಂಡ್ ನಾಯ್ಸ್ ಉಂಟಾ ಗೊತ್ತಿಲ್ಲ, ಬಟ್ ಎದುರಿದು ಕಾರ್ ಮಾತ್ರ ಸೆಕ್ಸಿ ಉಂಟು.
ಅಲ್ತಲ್ಲ ಅಲ್ತಲ್ಲ ಬುರ್ಕತ್ತಲ್ಲ.
ರೈಡರ್ಸ್ ಎಲ್ಲ ಒಳ್ಳೆ ಗಮ್ಮತ್ತು ಮಾಡ್ತಿದ್ದಾರೆ. ನಾವು ಬೈಕ್ ಬಿಟ್ಟು ಕಾರಲ್ಲಿ ಗಮ್ಮತ್ತು ಮಾಡ್ತಿದ್ದೇವೆ. ಇವಲಿಯ
ಇವಾಗ
ಜಿ ಬಿ ಆ ಕಾರೊಂದು ಆಗದಿಂದ ಹೇಗೆ ಬಂದಿದೆ ಅಂತ ಹೇಳಿದರೆ ಒಂದು ಓಮಿನಿಯ ನೆಕ್ಸ್ಟ್ ಲೆವೆಲ್ ಗಾಡಿ ಅದು. ಸ್ವಲ್ಪ ಬ್ರೇಕ್ ನೀರು ಕೆಳಗೆ ಹಾಕಿ ಬಂದೆವು. ಈಗ ವಿಡಿಯೋ ಕಾಲಲ್ಲಿ ಒಬ್ಬ ಸಿಗ್ತಾನೆ, ಬನ್ನಿ ವಿಡಿಯೋ ಕಾಲಿಗೆ. See my friend, friend from ಕಿದರೆ Bombay Bombay.
Bombay Bombay Pune Pune Pune.
Oh nigga not coming to Bangalore. ನೋಡಿ, ಲಟಾಪಟ ಲಟಾಪಟ ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಏತಿಯ ಫಾರ್ಚುನರ್ ಏತು ನಾವು ಕೊಡ್ತಾ ಕೊಡದ ಸ್ನ್ಯಾಪ್ ಹಾಕಿ ಆಯ್ತು ರಿಪ್ಲೈ ಗೊತ್ತಲ್ಲ ಋತಿಕ್ ಸ್ನ್ಯಾಪ್ ಕೊಡೆ.
ಆಹಾ ಆಹಾ. After ages we are on express way, Mysore express way. Hmm I can feel the vibration. One twenty.
ಗಾಡಿ
ಈಗ ಬಂದಂಗ ಆಗ್ತಾ ಇದೆ.
ಇದೇ ತರ ನಮ್ಮ ಬೈಕಲ್ಲಿ ರಾಕೆಟ್ ರಾಕೆಟ್ನಾಗೆ ಹೋಗ್ತಿದ್ದ ಒಂದು ಕಾಲ. ಕಾರಲ್ಲಿ L Board ಹಾಕಿ ಎಕ್ಸ್ಪ್ರೆಸ್ ವೇ ಅಲ್ಲಿ ಹೋಗ್ತಾ ಇದ್ದೇವೆ ಒನ್ ಟ್ವೆಂಟಿಯಲ್ಲಿ.
L word is not mine, sorry.
ಈ ಎಕ್ಸ್ಪ್ರೆಸ್ ವೇ ಅಲ್ಲಿ ಲಾಸ್ಟ್ ಬಂದದಂತ ಹೇಳಿದ್ರೆ ನಾವು, ನಾನು, ಸಾಯಿಬಾಯಿ, ಅಕ್ಷಯ್ ಬೈಕಲ್ಲಿ ಆಲ್ಮೋಸ್ಟ್ ಒನ್ ಫೋರ್ಟಿ ನೈನ್ ಏನೋ ಸ್ಟ್ರೆಚ್ ಹೊಡ್ತಿದ್ದೇನೆ ಇದರಲ್ಲಿ. ಅದುವೇ ಲಾಸ್ಟ್.
ಅದಾದ್ಮೇಲೆ ಈ ರೋಡಿಗೆ ಬರಲೇ ಇಲ್ಲ ನನ್ನ ಬೈಕ್. ಚಲೋ ಸ್ಟ್ರೈಟ್ ಹೈವೇ, ವ್ಯೂ ಎಂತ ಇಲ್ಲ, ಕ್ಲೌಡಿ ವೆದರ್ ಸೆಟ್ ಉಂಟು.
ಎಟ್ಟೆ ಹೋಯ್ತು ಅದೇ ವ್ಯೂ ಇಲ್ಲ. ಬ್ಲ್ಯಾಕ್ ಸ್ಕಾರ್ಪಿಯೋ ಉಂಟು ಮಾರೆ. ಸಬ್ಸ್ಕ್ರೈಬರ್ ಪತ್ತು ಸಾವಿರ ಬುಕ್ ಅನ್ಕೋ ಬ್ಲ್ಯಾಕ್ ಸ್ಕಾರ್ಪಿಯೋ ಎಟ್ಟೆ ಕಾಂಪಿಟೇಷನ್ ಕೊಡ್ತೇವೆ ಮಾರೆ. ನಮ್ಮ ಸ್ಕಾರ್ಪಿಯೋ ಇತ್ತಿನ ಛಾ ಛಾ ಸ್ಕಾರ್ಪಿಯೋ ಬರ್ತದೆ ಮಾರೆ, ಬೈಕ್ ಇಲ್ಲ ಬರ್ತದೆ ಮಾತ ಬುಡ್ದು ಬ್ಯಾಗ್ ಬರ್ತದೆ ಬರ್ತದ.
ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದಂತೆ ಗೊತ್ತಾಯ್ತು.
ಹೇಳಿದಾಗೆ ಬೆಂಗಳೂರಿಗೆ ರೀಚ್ ಆಗುವಾಗ ಮಳೆ ಸಹ ಬಂತು. ನೋಡುವ, ಟೈಮ್ ಕೂಡ ಭಾರಿ ಒಳ್ಳೇದುಂಟು ಇವತ್ತು.
ಬಂದ ಕೆಲಸ ಹಾಗೆ ಆದ್ರೆ ಸಾಕು ಸತ್ತಲ್ಲ.
ಹಾ ಹಾ ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು, ಆ ಟೈಮಿಗೆ ವೆಯ್ಟ್ ಮಾಡಬೇಕು. ಎಂತ ಆಗ್ತದೆ ಗೊತ್ತಿಲ್ಲ ಲೈಫಲ್ಲಿ, ಎಂಥದೋ ಒಂದು ಆಗ್ತಾ ಉಂಟು. ಆಯ್ತು, ಊಟದ ಟೈಮ್ ಕೂಡ ಆಯ್ತು, ಹಸಿವಾಗ್ತಾ ಉಂಟು ಈಗಲೇ. ಸ್ವಲ್ಪ ಲೈಟಲ್ಲಿ ನಿದ್ರೆ ಬರ್ತಾ ಉಂಟು ಈ ಕಾರಲ್ಲಿ ಕೂತು, full A C. Time one thirty two, Bangalore reach ಆಗಿದ್ದೇವೆ. ನಮ್ಮೊಟ್ಟಿಗೆ ಸ್ಪೆಷಲ್ ಪರ್ಸನ್ ಇದ್ದಾರೆ.
ಮೂರ್ ಜನನು ಮ್ಯಾಚ್ ಫಿಕ್ಸಿಂಗ್ ನಲ್ಲಿ ಎಕ್ಸ್ಪರ್ಟ್ಸ್.
ಚಡ್ಡಿಯಲ್ಲಿ ಬಂದು ಪ್ಯಾಂಟಿಗೆ ಶಿಫ್ಟ್ ಆಗಿ ಆಯ್ತು. ಇನ್ನೆಂತ ಇನ್ನೆಂತೆಲ್ಲ ಕೋಲ ಕಟ್ಲಿಕ್ಕೆ ಉಂಟು ಗೊತ್ತಿಲ್ಲ ಇವರೊಟ್ಟಿಗೆ ಬಂದಾಗ.
ಇಡೀ ದಾರಿ ಉದ್ದಕ್ಕಿದೆ, ದಾರಿ ಉದ್ದಕ್ಕಿದೆ. ಗುಲ್ಗುಸ್ ಗುಲ್ಗುಸ್.
ಇನ್ನು ಅದೊಂದು ಹೇಳಿದ್ದೇನೆ, ಚಾನಲ್ ಇದು ನೇಮ್ ಗುಲ್ಗುಸ್ ಮಾಡ್ಲಿಕ್ಕೆ. ಅದ ಅದಾಗ್ತದೆ ಗೊತ್ತಿಲ್ಲ.
ಹಾ ಸಜೆಷನ್ ಸಜೆಷನ್
ನಿಮ್ಮದೆಂತಾದ್ರೂ comment ಇದ್ರೆ ಹಾಕಿ, ಚಾನಲ್ದು ನೇಮ್ ಚೇಂಜ್ ಮಾಡ್ಬೇಕಂತ ಎಂತಾದ್ರೂ ಇದ್ರೆ.
Duker Bhat ಚಂದ ಇಲ್ಲ, ಗುಲ್ಗುಸ್ ಆಗುವ.
ಕೆ ಟಿ ಎಮ್ ಅಡ್ವೆಂಚರಲ್ಲಿ. ಹಾ, ಎಂತ ಇದು? ಓಹ್,
A few moments later.
ಈಗ ಇಲ್ಲಿ ಕುಳ್ಳನಿಗೆ ವೆಯ್ಟ್ ಮಾಡ್ತಿದ್ದೇವೆ. ಇದಾಗಿ ಇನ್ನು ಎಲ್ಲಿಗೆ ಹೋಗುದು ಗೊತ್ತಿಲ್ಲ. ಅವ ಬೇರೆ ಊಟ ಮಾಡಲಿಲ್ಲ. ಹ್ಮ್ ಶ್ರೀಶ ಆಚೆ ಹೋಗಿದ್ದಾನೆ. ಒಂದು ಟೀ ಕುಡ್ದೆವು. ಟೀ ಕುಡ್ದು ಇನ್ನು ನಾವು ಈಗ ಕರೆಂಟ್ ನಾವು ಬೇಗೂರಿಗೆ ಬಂದಿದ್ದೇವೆ. ಬೇಗೂರಿಂದ ಇನ್ನು ಎಲ್ಲಿಗೆ ಹೋಗುದು ಗೊತ್ತಿಲ್ಲ. ಅಟ್ ಫೈನಲಿ ನೈಟ್ ಸ್ಟೇ ಶ್ರೀಶನ ರೂಮಲ್ಲಿ.